Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕೆಟ್ಟವರು ಕೆಟ್ಟತನದಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು, ಆದರೆ ಒಳ್ಳೆಯವರು ಮೌನ ಒಳ್ಳೆಯವರ ಮೌನ ಮಹಾವಿನಾಶಕ್ಕೆ ಕಾರಣವಾಗಬಹುದು, ನೆನಪಿರಲಿ. ಇವತ್ತು ಕೃಷ್ಣ ಸ್ವಾಮಿ ವಿಗ್ರಹ ಉಡುಪಿಗೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಕತೆ ಇದೆ. ಒಮ್ಮೆ ಕೃಷ್ಣನ ಹೆತ್ತ ತಾಯಿಯಾದ ದೇವಕಿಯು ಕೃಷ್ಣನಿಗೆ ಒಮ್ಮೆ ಹೇಳುತ್ತಾಳೆ, ಕೃಷ್ಣ, ನೀನು ಚಿಕ್ಕವನಿದ್ದಾಗ ನಿನ್ನ ಬಾಲ್ಯವನ್ನು ನನಗೆ ನೋಡಲು ಆಗಲಿಲ್ಲ. ಆ ಬಾಲ್ಯ ಲೀಲೆಯನ್ನು ಯಶೋಧೆ ನೋಡಿದ್ದಾಳೆ. ಆದರೆ ನೀನು ನನ್ನ ಬಳಿಗೆ ಹಿಂದಿರುಗಿ ಬರುವಾಗಲೇ ನೀನು ದೊಡ್ಡವನಾಗಿದ್ದೆ. ಹಾಗಾಗಿ ನನಗೆ ನಿನ್ನನ್ನು ಚಿಕ್ಕ ಮಗುವಿನಂತೆ ನೋಡಬೇಕೆಂದು ಆಸೆ ಆಗುತ್ತಿದೆ ಕಂದ ಎಂದು ದೇವಕಿ ಹೇಳುತ್ತಾಳೆ. ಕೃಷ್ಣನು ದೇವಕಿಯ ಆಸೆಗಳನ್ನು ಪೂರೈಸಿದನು. ಕೃಷ್ಣನು ಕೂಡಲೇ ಚಿಕ್ಕ ಮಗುವನಾಗಿ ಕುಣಿಯುತ್ತಾ ಕುಣಿಯುತ್ತಾ ಹೋಗಿ ದೇವಕಿಯ ತೊಡೆಯ ಮೇಲೆ ಕುಳಿತುಕೊಳ್ಳುತ್ತಾನೆ. ದೇವಕಿಯು ಹಾಗೆಯೇ ಮೈಮರೆತು ಬಿಡುತ್ತಾಳೆ. ಶ್ರೀಕೃಷ್ಣನ ಎಲ್ಲ ಹೆಂಡತಿಯರಿಗಿಂತ ಅತ್ಯಂತ ಪ್ರೀತಿಯ ಹೆಂಡತಿಯಾದ ರುಕ್ಮಿಣೀ ದೇವಿಯು ಕೂಡ ಇದನ್ನೆಲ್ಲ ನೋಡುತ್ತಾ ತುಂಬಾ ಸಂತೋಷ ಪಡುತ್ತಿದ್ದಳು. ನಂತರ ದೇವಕಿಯು ಬೆಣ್ಣೆ ಕಡಿಯಲು ಹೋಗುತ್ತಾಳೆ. ತುಂಟ ಕೃಷ್ಣನು ಆ ಬೆಣ್ಣೆಯ ಮಡಕೆಯನ್ನು ಒಡೆದು ಹಾಕಿ ದೇವಕಿಯ ಕೈ ಅಲ್ಲಿ ಇದ್ದ ಕೊಡಗೋಲು ಹಾಗೂ ಹಗ್ಗವನ್ನು ಕಿತ್ತುಕೊಂಡು ಓಡಿ ಹೋಗುತ್ತಾನೆ. ಆಗ ದೇವಕಿ ಹಾಗೂ ರುಕ್ಮಿಣೀ ದೇವಿಯ ಸಂತೋಷದಿಂದ ನಗುತ್ತಾರೆ. ಕೃಷ್ಣ, ನನಗೆ ನಿನ್ನ ಈ ಬಾಲರೂಪವನ್ನು ಪೂಜೆ ಮಾಡಬೇಕೆಂದು ಆಸೆಯಾಗುತ್ತಿದೆ. ನೀನು ಕಡಗೋಲು ಹಿಡಿದಿರುವ ಈ ಬಾಲರೂಪದ ದೃಶ್ಯ ಸದಾ ನಾನು ನೋಡುತ್ತಿರಬೇಕು. ಹಾಗಾಗಿ ನಿನ್ನ ಈ ರೂಪದ ಒಂದು ವಿಗ್ರಹವನ್ನು ನನಗೆ ಮಾಡಿಸಿಕೊಡು ಎಂದು ಶ್ರೀಕೃಷ್ಣನು ಅತ್ಯಂತ ಪ್ರೀತಿಯ ಹೆಂಡತಿಯಾದ ರುಕ್ಮಿಣೀ ದೇವಿ ಕೇಳಿಕೊಳ್ಳುತ್ತಾಳೆ. ತನ್ನ ಮುದ್ದಿನ ರಾಣಿ ರುಕ್ಮಿಣಿ ಕೇಳಿದಾಗ ಕೃಷ್ಣ ಇಲ್ಲ ಅನ್ನೋದಕ್ಕೆ ಆಗುತ್ತದೆಯೇ? ಆಗ ಕೃಷ್ಣನು ವಿಶ್ವಕರ್ಮ ದೇವನನ್ನು ಕರೆಸಿ ಶುದ್ಧ ಸಾಲಿಗ್ರಾಮ ಶಿಲೆಯಿಂದ ಕಡಗೋಲು ಹಿಡಿದ ಬಾಲಕೃಷ್ಣನ ವಿಗ್ರಹವನ್ನು ಮಾಡಿಸಿ ರುಕ್ಮಿಣಿ ದೇವಿಗೆ ಕೊಡುತ್ತಾನೆ. ರುಕ್ಮಿಣಿ ದೇವಿಯ ಹಾಗೆಯೇ ದ್ವಾರಕೆಯಲ್ಲಿ ಇರುವ ಎಲ್ಲರೂ ಆ ವಿಗ್ರಹವನ್ನು ಆರಾಧಿಸುತ್ತಾರೆ. ಈ ಬಾಲಕೃಷ್ಣನ ಮುದ್ದಾದ ಮೂರ್ತಿಯನ್ನು ದ್ವಾರಕಾದಲ್ಲಿ ನೂರಾರು ಭಕ್ತರು ಗೋಪೀಚಂದನವನ್ನು ಹಚ್ಚಿ ಪೂಜಿಸುತ್ತಿರುವಾಗ ಮೂರ್ತಿಯು ಸಂಪೂರ್ಣವಾಗಿ ಗೋಪೀಚಂದನದಿಂದ ಮುಚ್ಚಿಸ ಮುಚ್ಚಲ್ಪಟ್ಟಿತು. ಅದು ಗೋಪೀಚಂದನದಿಂದ ಮುಚ್ಚಿ ಹೋಗಿದ್ದ ಕಾರಣ ಕಲ್ಲು ಬಂಡೆಯ ಹಾಗೆ ಆಗಿತ್ತು. ಶ್ರೀಕೃಷ್ಣನ ಯುಗದ ಅಂತ್ಯದಲ್ಲಿ ಸಂಭವಿಸಿದ ಮಹಾಪ್ರವಾಹದ ಪರಿಣಾಮವಾಗಿ ದ್ವಾರಕೆಯ ಸಮುದ್ರದಲ್ಲಿ ಸಂಪೂರ್ಣವಾಗಿ ಮುಳುಗಿತು ಮತ್ತು ಶ್ರೀಕೃಷ್ಣನ ಗೋಪೀಚಂದನದಿಂದ ಮುಚ್ಚಿ ಹೋಗಿದ್ದ ವಿಗ್ರಹವು ನೀರಿನಲ್ಲಿ ಕೊಚ್ಚಿ ಹೋಯಿತು. ಶತಮಾನಗಳು ಉರುಳಿದವು. ಒಮ್ಮೆ ವ್ಯಾಪಾರಿಗಳ ಹಡಗು ದ್ವಾರಕದ ಹತ್ತಿರದಿಂದ ಹೋಗುತ್ತಿರುವಾಗ ಈ ಹಡಗಿನ ನಾವಿಕರು ದ್ವೀಪದಲ್ಲಿ ಗಟ್ಟಿಯಾದ ಬಂಡೆಯನ್ನು ನೋಡುತ್ತಾನೆ. ಅದು ದೇವರ ಮೂರ್ತಿ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆ ಬಂಡೆಯ ಹಾಗೆ ಇರುವುದು ಬೇರೆ ಯಾವುದೋ ಅಲ್ಲ, ಅದು ಶ್ರೀಕೃಷ್ಣನ ವಿಗ್ರಹವಾಗಿತ್ತು. ಅದು ಗೋಪೀಚಂದನದಿಂದ ಮೂರ್ತಿ ಮುಚ್ಚಿ ಹೋಗಿದ್ದ ಕಾರಣ ಮಣ್ಣಿನ ಮುದ್ದೆ ಹಾಗೂ ಕಲ್ಲಿನ ಬಂಡೆಯಾಗಿ ಕಾಣಿಸುತ್ತಾ ಇತ್ತು.
ಆ ನಾವಿಕರು ಅವನು ತನ್ನ ಹಡಗನ್ನು ಸಮತೋಲನಗೊಳಿಸಲು ಆ ಬಂಡೆಯನ್ನು ತನ್ನ ಹಡಗಿಗೆ ನಿಲುವು ಭಾರವಾಗಿ ಇರಿಸಿಕೊಂಡನು. ಒಮ್ಮೆ ಅವನ ಹಡಗು ದಕ್ಷಿಣ ಭಾರತದ ಪರ್ಯಾಯ ಪಶ್ಚಿಮ ಕರಾವಳಿ ಕಡೆ ಹೋಗುತ್ತಿರುವಾಗ ಉಡುಪಿ ಹಾಗೂ ಕುಂದಾಪುರದ ಮಧ್ಯೆ ಇರುವ ಮಲ್ಪೆ ಬೀಚ್ ಸಮೀಪ ಬರುವಾಗ ಚಂಡಮಾರುತವನ್ನು ಎದುರಿಸಿದಾಗ ಆ ಹಡಗು ಮುಳುಗುವ ಸ್ಥಿತಿಗೆ ಬರುತ್ತದೆ. ಆಗ ಮಧ್ವಾಚಾರ್ಯರು ಈಗಿನ ಮಲ್ಪೆ ಸಮುದ್ರದ ಬಳಿ ಒಂದು ಸ್ತೋತ್ರವನ್ನು ರಚಿಸಬೇಕು ಅಂತ ಅಂದುಕೊಂಡು ಅದೇ ದಡದಲ್ಲಿ ಧ್ಯಾನ ಮಾಡುತ್ತಿದ್ದರು. ಅವರು ಆ ಹಡಗಿನ ಅಪಾಯವನ್ನು ಅರಿತುಕೊಂಡರು. ಹವಾಮಾನವನ್ನು ಶಾಂತಗೊಳಿಸಲು ಮಧ್ವಾಚಾರ್ಯರು ತನ್ನ ಮೈಮೇಲೆ ಇರುವ ಅಂಗವಸ್ತ್ರವನ್ನು ಕೈ ಅಲ್ಲಿ ಹಿಡಿದು ವಾಯುದೇವರ ಸ್ತೋತ್ರವನ್ನು ಜೋರಾಗಿ ಹೇಳುತ್ತಾ ಆ ವಸ್ತ್ರವನ್ನು ಗಾಳಿಯಲ್ಲಿ ಬೀಸುತ್ತಾರೆ. ಕೂಡಲೇ ಹವಾಮಾನ ಶಾಂತವಾಗಿ ಹಡಗು ಸುರಕ್ಷಿತೆಯಿಂದ ದಡ ಸೇರುತ್ತದೆ. ಹಡಗಿನಲ್ಲಿ ಇದ್ದವರೆಲ್ಲ ಅಪಾಯದಿಂದ ಪಾರಾದರು. ಆ ಹಡಗಿನ ಕ್ಯಾಪ್ಟನ್ ಅವರು ಕೂಡಲೇ ಮಧ್ವಾಚಾರ್ಯರ ಪಾದಗಳ ಮೇಲೆ ಬಿದ್ದು ಕೃತಜ್ಞತೆಯನ್ನು ಹೇಳಿದರು. ಹಾಗೆ ತನ್ನ ಹಡಗಿನಲ್ಲಿ ಅಪಾರವಾದ ಸಂಪತ್ತು ಇದೆ, ನಿಮಗೆ ಏನು ಬೇಕೋ ಅದನ್ನು ತೆಗೆದುಕೊಂಡು ಹೋಗಿ ಎಂದು ಹಡಗಿನ ಕ್ಯಾಪ್ಟನ್ ಹೇಳುತ್ತಾನೆ. ಮಧ್ವಾಚಾರ್ಯರು ಹಡಗಿನಲ್ಲಿದ್ದ ಗೋಪಿಚಂದನದಿಂದ ಮುಚ್ಚಿ ಹೋಗಿದ್ದ ಮಣ್ಣಿನ ಮುದ್ದೆಯನ್ನು ಉಡುಗೊರೆಯಾಗಿ ಸ್ವೀಕರಿಸಲು ನಿರ್ಧರಿಸಿದರು. ನಂತರ ಅವರು ಬಂಡೆಯನ್ನು ಒಡೆಯಲು ಮುಂದಾದಾಗ ಬಾಲಕೃಷ್ಣನ ವಿಗ್ರಹವು ಅದರಿಂದ ಸ್ವಲ್ಪ ಮಟ್ಟಿಗೆ ಹೊರಹೊಮ್ಮಿತು. ಕೃಷ್ಣನ ಪ್ರೀತಿಯ ಹೆಂಡತಿ ರುಕ್ಮಿಣೀ ದೇವಿ ಪೂಜಿಸಿದ ಅದೇ ಬಾಲಕೃಷ್ಣನ ವಿಗ್ರಹ ಇದು ಎಂದು ತನ್ನ ದೇವತಾ ದರ್ಶನದ ಮೂಲಕ ಅರಿತು ಮಧ್ವಾಚಾರ್ಯರು ಅಪಾರ ಆನಂದ ಅನುಭವಿಸಿದರು. ಹಾಗೆ ಅವರು ಆ ವಿಗ್ರಹವನ್ನು ಮಲ್ಪೆ ಬೀಚ್ ಇಂದ ಸ್ವಲ್ಪ ಹತ್ತಿರವಿರುವ ಉಡುಪಿಗೆ ತೆಗೆದುಕೊಂಡು ಹೋದರು. ಇವತ್ತು ಉಡುಪಿ ಅಂತ ನಾವು ಏನು ಕರೆಯುತ್ತೀವಿ, ಆ ಸ್ಥಳದಲ್ಲಿ ಸಾಕ್ಷಾತ್ ಚಂದ್ರದೇವನೇ ತಪಸ್ಸನ್ನು ಮಾಡಿದ ಸ್ಥಳ ಅದು. ಹಾಗೆಯೇ ಆ ಕ್ಷೇತ್ರ ಉಡುಪಿ ಎಂದು ಹೆಸರು ಬಂತು. ಮಧ್ವಾಚಾರ್ಯರು ಗೋಪಿಚಂದನದಿಂದ ಮುಚ್ಚಿಕೊಂಡು ಇರುವ ವಿಗ್ರಹವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಕೊಳದಲ್ಲಿ ಕೊಟ್ಟು ತೊಳೆಯುತ್ತಾರೆ. ಆ ಕೊಳವನ್ನು ಮಧ್ವಾ ಸರೋವರ ಎಂದು ಕರೆಯುತ್ತಾರೆ. ನಂತರ ಅದೇ ಉಡುಪಿಯಲ್ಲಿ ಕಡಗೋಲು ಬಾಲಕೃಷ್ಣ ವಿಗ್ರಹವನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಹೀಗೆ ಗುಜರಾತಿನ ದ್ವಾರಕೆಯಲ್ಲಿ ಇದ್ದ ಕಡಗೋಲು ಬಾಲಕೃಷ್ಣನು ಕರ್ನಾಟಕದ ಕರಾವಳಿ ಉಡುಪಿಗೆ ಬಂದಿದ್ದೋ. ಇವತ್ತು ಕೃಷ್ಣ ಹೇಗೆ ಇದಕ್ಕೆ ಬಂದ ಅನ್ನೋದ್ರ ಬಗ್ಗೆ ನಾವು ಉಡುಪಿಗೆ ಬಂದ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ತಿಥಿ ತ್ರಯೋದಶಿ, ಸಾಯಂಕಾಲ ಆರು ಮೂವತ್ತೇಳು, ನಕ್ಷತ್ರ ಮಳೆ ಬೆಳಗ್ಗೆ ಏಳು ಇಪ್ಪತ್ನಾಲ್ಕು, ಮಳೆ ಹಸ್ತ ಎರಡನೇ ಪಾದ, ರಾಹುಕಾಲ ಏಳು ನಲವತ್ತ್ಮೂರರಿಂದ ಒಂಬತ್ತು ಹದಿಮೂರು, ಗುಳಿಕ ಕಾಲ ಒಂದು ನಲವತ್ತ್ಮೂರರಿಂದ ಮೂರು ಹದಿಮೂರು, ಯಮಗಂಡ ಕಾಲ ಹತ್ತು ನಲವತ್ತ್ಮೂರರಿಂದ ಹನ್ನೆರಡು ಹದಿಮೂರು. ಇವತ್ತಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.